ಸಿಎಂ ಆಗಿ ಸಿದ್ದರಾಮಯ್ಯ ಅವರಿಗೆ ಇದು ಕೊನೆಯ ದಸರಾ ಆಗುತ್ತೆ. ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನ ಕೊಟ್ಟೇ ಕೊಡ್ತಾರೆ ಅಂತೇಳಿ ಬಿಜೆಪಿ ಶಾಸಕ ಮಹೇಶ್ ತೆಂಗಿನಕಾಯಿ ಭವಿಷ್ಯ ನುಡಿದಿದ್ದಾರೆ. ಸಿದ್ದರಾಮಯ್ಯ ರಾಜೀನಾಮೆ ಕೊಡಿ, ತನಿಖೆಯನ್ನ ಎದುರಿಸಬೇಕು. ಸೈಟ್ ವಾಪಸ್ ಮಾಡೋ ಬಗ್ಗೆ ಸಿಎಂಗೆ ಮೊದಲೇ ಗೊತ್ತಿತ್ತು, ಪತ್ರದ ಬಗ್ಗೆ ಗೊತ್ತಿಲ್ಲ ಅನ್ನೋದು ಸಿಎಂ ದೊಡ್ಡ ನಾಟಕ. ಈ ರೀತಿಯಾಗಿ ಮಹೇಶ್ ತೆಂಗಿನಕಾಯಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೈಟ್ ಕೊಡೋದು ತೆಗೆದುಕೊಳ್ಳೋದಕ್ಕೆ ಎಷ್ಟು ಸಮಯ ಬೇಕು? ಈಗ ಅಧಿಕಾರಿಗಳು ಬಹಳ ಮುಂದುವರೆದಿದ್ದಾರೆ. ಸೈಟ್ ವಾಪಸ್ ಕೊಟ್ಟ ತಕ್ಷಣ ಮರಳಿ ಕೊಡಲಾಗಿದೆ ಎಂಬುದು ಬಹಳ ವಿಚಿತ್ರ. ಆ ಸೈಟ್ ವಾಪಸ್ ಕೊಟ್ಟ ತಕ್ಷಣ ಮುಗೀತು ಅನ್ಲಿಕ್ಕೆ ಆಗಲ್ಲ, ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನ ಕೊಟ್ಟೇ ಕೊಡ್ತಾರೆ ಅನ್ನುವಂಥದ್ದಾಗಿ ಮಹೇಶ್ ತೆಂಗಿನಕಾಯಿ ಅವರು ಭವಿಷ್ಯ ನುಡಿದಿದ್ದಾರೆ.
ಮುಖ್ಯಮಂತ್ರಿಗಳಿಗೆ ಇದು ನನಗೆ ಗೊತ್ತೇ ಇಲ್ಲ, ನಮ್ಮ ಧರ್ಮಪತ್ನಿ ಕೊಟ್ಟಾರ ಅನ್ನುವಂಥದ್ದು ಇವರೊಂದು ಹೊಸ ನಾಟಕ ಇದೆ. ಮುಖ್ಯಮಂತ್ರಿಗಳ ನಾಟಕ ಆಡುವಂಥ ಪ್ರಯತ್ನ ಮಾಡತ್ತಾರ. ನಿಮ್ಗೆ ಗೊತ್ತಿಲ್ಲ ಅಂತನ್ನುವಂಥದ್ದೇ ದೊಡ್ಡ ನಾಟಕ ಇವತ್ತು. ಗೊತ್ತಿಲ್ಲ ಅಂತಕ್ಕಂಥದ್ದು ಭಾಳ ದೊಡ್ಡ ನಾಟಕ ಐತಿ. ಹೀಗಾಗಿ ಈ ನಾಟಕ ಭಾಳ ದಿವಸ ನಡೆಯಂಗಿಲ್ಲ. ಈ ಸತ್ಯಾಸತ್ಯತೆ ಹೊರಗೆ ಬರುತ್ತೆ. ಮುಖ್ಯಮಂತ್ರಿಗಳು ಹಂಡ್ರೆಡ್ ಪರ್ಸೆಂಟ್ ರಾಜೀನಾಮೆಯನ್ನು ಬಹುಶಃ ದಸರಾ ಹಬ್ಬ ಮುಗೀಲಿ ಅಂತ ಕಾಯ್ತಿರ್ಬೇಕು. ಕೊನೆ ದಸರಾ ಈ ಸಲ ಮೈಸೂರು ದಸರಾ ಅವರು ಕೊನೆ ದಸರಾ ಮುಖ್ಯಮಂತ್ರಿಯಾಗಿ ಮಾಡ್ತಾರೆ ಅವರು. ಮುಖ್ಯಮಂತ್ರಿಗಳಿಗೆ ಇದು ನನಗೆ ಗೊತ್ತೇ ಇಲ್ಲ, ನಮ್ಮ ಧರ್ಮಪತ್ನಿ ಕೊಟ್ಟಾರ ಅನ್ನುವಂಥದ್ದು ಇವರೊಂದು ಹೊಸ ನಾಟಕ ಇದೆ. ಮುಖ್ಯಮಂತ್ರಿಗಳ ನಾಟಕ ಆಡುವಂಥ ಪ್ರಯತ್ನ ಮಾಡತ್ತಾರ. ನಿಮ್ಗೆ ಗೊತ್ತಿಲ್ಲ ಅಂತನ್ನುವಂಥದ್ದೇ ದೊಡ್ಡ ನಾಟಕ ಇವತ್ತು. ಗೊತ್ತಿಲ್ಲ ಅಂತಕ್ಕಂಥದ್ದು ಭಾಳ ದೊಡ್ಡ ನಾಟಕ ಐತಿ. ಹೀಗಾಗಿ ಈ ನಾಟಕ ಭಾಳ ದಿವಸ ನಡೆಯಂಗಿಲ್ಲ. ಈ ಸತ್ಯಾಸತ್ಯತೆ ಹೊರಗೆ ಬರುತ್ತೆ. ಮುಖ್ಯಮಂತ್ರಿಗಳು ಹಂಡ್ರೆಡ್ ಪರ್ಸೆಂಟ್ ರಾಜೀನಾಮೆಯನ್ನು ಬಹುಶಃ ದಸರಾ ಹಬ್ಬ ಮುಗೀಲಿ ಅಂತ ಕಾಯ್ತಿರ್ಬೇಕು. ಕೊನೆ ದಸರಾ ಈ ಸಲ ಮೈಸೂರು ದಸರಾ ಅವರು ಕೊನೆ ದಸರಾ ಮುಖ್ಯಮಂತ್ರಿಯಾಗಿ ಮಾಡ್ತಾರೆ ಅವರು. ಮುಖ್ಯಮಂತ್ರಿಗಳಿಗೆ ಇದು ನನಗೆ ಗೊತ್ತೇ ಇಲ್ಲ, ನಮ್ಮ ಧರ್ಮಪತ್ನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.